Hi friends, welcome back to my channel. ನಾನು ನಿಮ್ಮ ಭವ್ಯ. ಫ್ರೆಂಡ್ಸ್, ಇದು ಬಂದು ಶುಕ್ರವಾರ ಸಾಯಂಕಾಲದಿಂದ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ಸ ನೈಟು ಅಡುಗೆಗೆ ಅಂತ ಹೇಳಿ ಬೀನ್ಸ್ ಕಾಳು, ರಾಜ್ಮಾ ಅಂತ ಹೇಳ್ತಾರೆ, ನಾವು ಬಂದು ಬೀನ್ಸ್ ಕಾಳು ಅಂತ ಹೇಳ್ತೀವಿ. ಅದನ್ನು ಇಲ್ಲಿ ಸುಲಿದಿಟ್ಕೊಳ್ತಾ ಇದ್ದೀನಿ ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿ. ಹಾಗೆಯೇ ಸ್ವಲ್ಪ ಆಲೂಗೆಡ್ಡೆ, ಕರಿಬೇವು ಸೊಪ್ಪು, ಕೆಲವೊಂದು ಸಾಮಾನುಗಳನ್ನ ತರಿಸಿದ್ದೆ, ಅದನ್ನು ಕೂಡ ಅಲ್ಲೇ ಇಟ್ಟಿದ್ದೀನಿ, ಇನ್ನೂ ಎತ್ತಿಟ್ಟಿರಲಿಲ್ಲ. ಅದನ್ನೆಲ್ಲ ಸ್ವಲ್ಪ ಕಾಳನ್ನ ಸುಲಿದ್ಬಿಟ್ಟು ಆಮೇಲೆ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಕಾಳನ್ನ ಸುಲಿದಿಟ್ಕೊಳ್ತಾ ಇದ್ದೀನಿ. ಈ ಕಾಳು ನೋಡಿ ಎಷ್ಟು ಒಂಥರ ಏನು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ಅಂತ, ಪಿಂಕಿಶಾಗಿ ಒಳ್ಳೆ ಚೆನ್ನಾಗಿತ್ತು. ಆ ಟೇಸ್ಟ್ ಕೂಡ ಹಾಗೆಯೇ ಸಾಂಬಾರ್ದು ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಎಲ್ಲನೂ ಸುಲಿದು ಇಟ್ಕೊಳ್ತಾ ಇದ್ದೀನಿ ಸಾಂಬಾರು ಮಾಡೋದಕ್ಕೆ ಅಂತ. ಒಗ್ಗರಣೆಗೆ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಇದನ್ನು ಹಾಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆಲೂಗಡ್ಡೆ ಮತ್ತು ರಾಜ್ಮಾ ಕಾಳು, ಬೀನ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ರುಬ್ಕೊಳ್ಳೋದಕ್ಕೆ ತೆಂಗಿನಕಾಯಿ, ಈರುಳ್ಳಿ, ಎರಡು ಟೊಮ್ಯಾಟೊ, ಸ್ವಲ್ಪ ಹುಣಸೆಹಣ್ಣು, ಹಾಗೆಯೇ ಸಾಂಬಾರು ಪೌಡರ್ನ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಇಲ್ಲಿ ಎಷ್ಟು ಸಾಂಬಾರು ಬೇಕೋ ಅದ್ರ ತಕ್ಕಂಗೆ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ತೆಳು ಇಲ್ಲ, ಗಟ್ಟಿನೂ ಇಲ್ಲ, ಹಾಗೆ ಮೀಡಿಯಮಾಗಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಫೈನಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಇಲ್ಲಿ ಸಾಂಬಾರ್ಗೆ ಇಟ್ಟಿದ್ದೀನಿ, ಸಾಂಬಾರು ಆಗ್ತಾಯಿದೆ. ಮತ್ತು ನಮಗೆ ಇದು ಗ್ಯಾಸ್ ನೆನ್ನೆ ಗ್ಯಾಸ್ ನೆನ್ನೆ ಬೆಳಗ್ಗೆ ಖಾಲಿ ಆಗಿದ್ದಿದ್ದು. ನೆನ್ನೆ ಫುಲ್ಲು ನಮಗೆ ಗ್ಯಾಸ್ ತಂದುಕೊಡ್ಲೇ ಇಲ್ಲ ಅವರು, ಫೋನೇ ರಿಸೀವ್ ಮಾಡ್ತಾ ಇರಲಿಲ್ಲ. ಗ್ಯಾಸ್ ಪ್ರಾಬ್ಲಮ್ ಆಗಿ ತುಂಬಾ ಪ್ರಾಬ್ಲಮ್ ಆಗಿಬಿಡ್ತು. ಮತ್ತು ನೈಟು ಮಧ್ಯಾಹ್ನ ಬೆಳಗ್ಗೆ ನಾಷ್ಟಕ್ಕೂ ಕೂಡ ಮಕ್ಕಳು ಹೋಟೆಲಲ್ಲೇ ತೆಗೆದುಕೊಟ್ಟು ಕಳಿಸಿದ್ದು, ಮಧ್ಯಾಹ್ನಕ್ಕೂ ಹೋಟೆಲಲ್ಲೇ ತೊಗೊಂಬಂದು ತಿಂದಿದ್ದು. ಮತ್ತು ನೈಟ್ಗೆ ಇಲ್ಲೇ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರ ಮನೆಗೆ ಹೋಗಿ ರೈಸ್ ಮಾಡ್ಕೊಂಡು ಬಂದೆ. ಮತ್ತು ಹೋಟೆಲಲ್ಲೇ ಸಾಂಬಾರು ತೊಗೊಂಡು ಬಂದು ಹೆಂಗೋ ತಿಂದು ಮೇಂಟೈನ್ ಆಗೋಯ್ತು. ಬೆಳಗ್ಗೆಗಾದರೂ ತಂದ್ಕೊಡ್ತಾರೇನೋ ಬೇಗ ಅಂತ ಅಂದ್ಕೊಂಡ್ವಿ, ಬೆಳಗ್ಗೆಗೂ ಕೂಡ ಅವ್ರು ತರಲೇ ಇಲ್ಲ. ಹೋಟೆಲ್ ಊಟ ತಿಂದು ತಿಂದು ಹೊಟ್ಟೆ ಒಂಥರ ಉಬ್ಬಿಸ್ಕೊಳ್ಳೋ ಥರ ಅನಿಸ್ಬಿಟ್ಟಿದೆ. ನಮ್ಮ ಮನೇಲಿ ಎಲ್ಲರಿಗೂ ಹಂಗೇನೆ ಆಗಿದೆ, ಎಲ್ಲರೂ ಮಕ್ಕಳು ಹಂಗೆ ಅಂತ ಇದ್ರು, ನಮ್ಮ ಮನೆಯವ್ರಿಗೂ ಹಂಗೇನೆ, ನನಗೂ ಹಂಗೇನೆ. ನಮಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ಹೊಟ್ಟೆ ಸ್ವಲ್ಪ ಉಬ್ಬಿಸ್ಕೊಳ್ಳೋ ಥರನೇ ಅನ್ನಿಸ್ತಾ ಇತ್ತು ನೆನ್ನೆ ಎಲ್ಲ ಫುಲ್ಲು. ಒಂದು ಟ್ವೆಲ್ ತರ್ಟಿ ಹಂಗೆ ತಂದುಕೊಟ್ರು ಇವತ್ತು. ಇವತ್ತು ಅಂದರೆ ಶುಕ್ರವಾರ ಟ್ವೆಲ್ ತರ್ಟಿ ಹಂಗೆ ತಂದುಕೊಟ್ರು. ಹೇಗೋ ಇವಾಗ ಮಧ್ಯಾಹ್ನಕ್ಕೆ ಸ್ವಲ್ಪ ಅಡುಗೆ ಮಾಡಿಕೊಂಡು, ಇವಾಗ ನೈಟ್ಗೆ ಮಧ್ಯಾಹ್ನ ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಏನಾದರೂ ವಾಂಗಿಬಾತ್ ಬೇಗ ಆಗೋ ಥರ ವಾಂಗಿಬಾತ್ ಮಾಡಿಬಿಡೋಣ ಅಂತೇಳಿ ಸಿಂಪಲಾಗಿ ಮಾಡಿದ್ದೆ. ಇವಾಗ ಸಾಂಬಾರು ಮಾಡಿ ಊಟ ತಿಂತಾಯಿದ್ದೀವಿ. ನಮ್ಗೆ ಏನೇ ತಿಂದರೂ ಅನ್ನ ಸಾಂಬಾರು ತಿಂದಷ್ಟು ಸಮಾಧಾನ ಅನಿಸಲ್ಲ ನನಗೆ, ಎಕ್ಸ್ಪೆಷಲಿ ನನಗೆ ನಂಗೆ ಅನ್ನ ಸಾಂಬಾರೇ ತಿನ್ನಬೇಕು, ಇನ್ನೇನು ತಿಂದರೂ ನಂಗೆ ಅಷ್ಟು ಸಮಾಧಾನ ಅನಿಸಲ್ಲ. ಒಂದು ನಿಮಿಷ. ಹಾಗಾಗಿ ಇವಾಗ ತರಕಾರಿ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ರಾಜ್ಮಾ ಮತ್ತು ಆಲೂಗೆಡ್ಡೆನ ಹಾಕಿ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಕೆಲವು ಈ ಸಲ ಹೇಳ್ಬೇಕು ಅಂದರೆ ಸಿಲಿಂಡ್ರ್ ವಿಷಯದಲ್ಲಿ ನಮ್ಮದೇ ಮೇಯ್ನು ಇದು ಅಂತ ಅನಿಸುತ್ತೆ, ನಮ್ಮದೇ ಪ್ರಾಬ್ಲಮ್ ಆಗಿದ್ದು. ಯಾಕೆ ಅಂತ ಹೇಳಿದ್ರೆ ನಮ್ದು ಇನ್ನೊಂದು ಸಿಲಿಂಡ್ರ್ ಇದೆ, ನಮ್ಮದು ಡಬಲ್ ಸಿಲಿಂಡ್ರು, ನಾವು ತುಂಬಿಸ್ಕೋಬೇಕಿತ್ತು. ನಾವೇ ತುಂಬಿಸ್ಕೊಳ್ದಾನೆ ಕೇರ್ಲೆಸ್ ಮಾಡಿದ್ವಿ. ಅವರು ಸಿಲಿಂಡ್ರು ತೊಗೊಂಡು ಬಂದವರು ಕೂಡ ಹಂಗೆ ಹೇಳ್ತಾಯಿದ್ರು, ನಿಮ್ಮ ಡಬಲ್ ಸಿಲಿಂಡ್ರ್ ಇದೆ ಅಲ್ವಾ, ನೀವು ತುಂಬಿಸ್ಕೋಬೇಕಿತ್ತು, ಯಾಕೆ ಇಷ್ಟೊಂದು ಈ ಥರ ಪರದಾಡ್ತಾ ಇದ್ದೀರಾ ಅಂತ. ಆದರೆ ಅವರು ಫೋನ್ ರಿಸೀವ್ ಮಾಡಿ ಸ್ವಲ್ಪ ರೆಸ್ಪಾನ್ಸ್ ಮಾಡಬೇಕಾಗಿತ್ತು, ಇಲ್ಲ ಈ ಥರ ಖಾಲಿಯಾಗಿದೆ ತಂದ್ಕೊಡ್ತೀನಿ ಅಂತ ಏನಾದರೂ ಒಂದು ಹೇಳಬೇಕಿತ್ತು. ಅವರು ಎಷ್ಟು ಫೋನ್ ಮಾಡಿದ್ರೂ ಫೋನೇ ತೆಗಿತಾ ಇರಲಿಲ್ಲ. ಒಟ್ಟಲ್ಲಿ ಫೈನಲಿ ನಮಗೆ ಸಿಲಿಂಡ್ರು ಬಂತು. ಇವಾಗ ಸ್ವಲ್ಪ ಬುದ್ಧಿ ಬಂದಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಇನ್ನೂ ಖಾಲಿ ಆಗೋಕ್ಕೂ ಮುಂಚೆನೇ ಎಕ್ಸ್ಟ್ರಾ ಸಿಲಿಂಡ್ರ್ ಏನಿರುತ್ತೆ ಅದನ್ನು ತುಂಬಿಸಿ ಇಟ್ಕೊಬಿಡ್ಬೇಕು. ಯಾಕೆ ಅಂದರೆ ಮಕ್ಕಳು ಸ್ಕೂಲಿಗೆ ಹೋಗೋದು, ಏನು ಮಾಡೋದು, ಖಾಲಿ ಆದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಿಂಗೆ ಹೋಟೆಲ್ ಊಟ ತಿಂದು ಹೊಟ್ಟೆನೂ ಕೂಡ ಹಾಳು ಮಾಡ್ಕೋಬೇಕಾಗುತ್ತೆ. ಹಂಗಾಗಿ ಓಕೆ ಫ್ರೆಂಡ್ಸ್, ನಾನು ಇವಾಗ ಇಲ್ಲಿ ಅದೇ ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಇನ್ನೇನು ಒಂದು ಎರಡು ವಿಷಲ್ ಆದರೆ ಸಾಂಬಾರು ಕೂಡ ಆಯಿತು. ರೈಸ್ ಮಾಡಬೇಕು ಅಷ್ಟೇ. ಹೊಟ್ಟೆ ತುಂಬ ನೀಟಾಗಿ ಅನ್ನ ಸಾಂಬಾರಲ್ಲಿ ಊಟ ತಿನ್ನಬೇಕು.
ಇಲ್ಲಿ ಇಂಚರಾಗೆ next day lemon and spoon competition ಇತ್ತು, ಅದಕ್ಕೋಸ್ಕರ ಇಲ್ಲಿ ಪ್ರಾಕ್ಟೀಸ್ನ ಮಾಡ್ಕೊಳ್ತಾ ಇದ್ದಾಳೆ. ಮನೆಯಲ್ಲೇ ಅದು ಬಿದ್ದೋಗುತ್ತಾ ಇಲ್ವಾ ಅಂತ ನೀಟಾಗಿ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಒಂದು ಸಲ ಹೋದರೆ ಆಗುತ್ತೆ ಅಂತ ಹೇಳಿ ಇಲ್ಲಿ ಪ್ರಾಕ್ಟೀಸ್ನ ಮಾಡ್ಕೊಳ್ತಾ ಇದ್ದಾಳೆ.
ಎಲ್ರದ್ದು ಊಟ ಆಯಿತು. ನಮ್ಮ ಮನೆಯವರು ಬಂದು ಊಟ ಎಲ್ಲ ಮುಗಿಸಿದ್ದಾಯಿತು. ಇವಾಗ ಮಲ್ಕೊಳ್ಳೋಣ ಅಂತ ಹೋಗ್ತಾಯಿದ್ವಿ. ಅಷ್ಟರಲ್ಲಿ ಅಡುಗೆ ಮನೆಯಲ್ಲೆಲ್ಲ ಎಲ್ಲ ಕರೆಕ್ಟಾಗಿ ಮುಚ್ಚಿಟ್ಟಿದ್ದೀನ ಏನು ಅಂತ ನೋಡಿ, ಯಾವ್ಯಾವ್ದು ಮುಚ್ಚಿಲ್ಲ ಎಲ್ಲನೂ ಮುಚ್ಚಿಟ್ಟು ಎತ್ತಿ ಇಟ್ಬಿಟ್ಟು ಹೋಗಿ ಇವಾಗ ಮಲ್ಕೊಳ್ಬೇಕು. ಟೈಮ್ ಬಂದು ಇವಾಗ ಹನ್ನೊಂದು ಗಂಟೆ ಹನ್ನೊಂದು ಕಾಲಾಗಿರಬೇಕು. ಜಸ್ಟ್ ಇವಾಗಷ್ಟೇ ಬಿಗ್ ಬಾಸ್ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಇವಾಗ ಹೋಗಿ ಮಲ್ಕೊಳ್ತಾ ಇದ್ದೀವಿ. ಇಲ್ಲಿ ಇಂಚರ ರೂಮಲ್ಲಿ ಹೋಗಿ ಮಲ್ಕೊಬಿಟ್ಟಿದ್ಲು, ಮುದ್ದು ಹಿಂಸೆ ಕೊಡ್ತಾ ಇದ್ದ ಅಂತ ಹೇಳಿ ಇಲ್ಲಿ ಅವಳನ್ನು ಏಳಿಸ್ಕೊಂಡು ಬಂದು ಇಲ್ಲಿ ಮಲಗಿಸಿ ಬೆಡ್ಶೀಟ್ ಹೊಸಿ ಮಲಗಿಸ್ತಾ ಇದ್ದೀನಿ. ಟಿ ವಿನೂ ಕೂಡ ಹಾಗೆ ಓಡ್ತಾ ಇತ್ತು, ಬಿಗ್ ಬಾಸ್ ನೋಡ್ತಾ ಇದ್ವಲ್ಲ ಹಂಗೇನೆ ಓಡ್ತಾ ಇತ್ತು. ಎಲ್ಲನೂ ಆಫ್ ಮಾಡಿ ಈಗ ಹೊರಡಬೇಕು. ಈಚೆ ಸೈಡು ಇಲ್ಲಿ ಧನುಷ್ ಕೂಡ ಮಲಗಿಬಿಟ್ಟಿದ್ದ. ಅವನಂತೂ ಫುಲ್ ನಿದ್ರೆ, ಟಿ ವಿ ನೋಡ್ತಾ ಇರ್ತಾನೆ, ಯಾವ ಟೈಮಲ್ಲಿ ಮಲಗಿರ್ತಾನೆ ಏನು ಅಂತಲೇ ಗೊತ್ತಾಗಲ್ಲ. ಅವನಿಗೂ ನೀಟಾಗಿ ಬೆಡ್ಶೀಟ್ ಎಲ್ಲ ಒರೆಸಿ ಇವಾಗ ಹೋಗ್ತಾ ಇದ್ದೀವಿ. ಎಲ್ಲ ಫುಲ್ ಲೈಟು ಎಲ್ಲ ಆಫ್ ಮಾಡಿಕೊಂಡು ನೋಡ್ಕೋಬೇಕಲ್ಲ, ಏನೇನು ಡೋರ್ ಹಾಕಿದ್ದೀವಾ ಇಲ್ವಾ, ಲೈಟ್ಸ್ ಆಫ್ ಆಗಿದೆಯಾ ಅಂತ ಎಲ್ಲ ನೋಡ್ಕೊಂಡು ಹೊರಡಬೇಕಲ್ಲ. ಹಾಗಾಗಿ ಎಲ್ಲ ಚೆಕ್ ಮಾಡಿಕೊಂಡು ಇವಾಗ ಹೋಗಿ ಮಲಗ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಶನಿವಾರ ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಎದ್ದು ಹೊರಗಡೆ ಆವಾಗಷ್ಟೇ ಬಾಗಿಲು ತಗೊಂಡು ಹೊರಗಡೆ ಬಂದಿದ್ದೆ. ಪಾಪನೂ ಕೂಡ ನಾನು ಹಿಂದೆಯೇ ಎದ್ದು ಓಡ್ಕೊಂಡು ಬಂದುಬಿಟ್ಟಿದ್ದಾನೆ. ಇವತ್ತು ಯಾಕೋ ಬೇಗ ಎದ್ದಿದ್ದ, ಮತ್ತೆ ಅವನ್ನ ಕರ್ಕೊಂಡೋಗಿ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಎತ್ಕೊಂಡಿದ್ದೆ. ಅಳ್ತಾ ಇರ್ತಾನೆ ಎದ್ದ ತಕ್ಷಣವೇ, ಹಾಗಾಗಿ ಸ್ವಲ್ಪ ಹೊತ್ತು ಹಂಗೆ ಎತ್ಕೊಂಡಿದ್ದಿದ್ದು ಮಲ್ಕೊಳ್ತಾ ಇದ್ದ ಪುನಃ. ಮತ್ತೆ ಅವ್ರ ಅಪ್ಪನ ಹತ್ರ ಕರ್ಕೊಂಡೋಗಿ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಹಂಗೆ ಬಂದೆ. ಮತ್ತೆ ಸಮಾಧಾನ ಆದ. ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡು ನಿದ್ರೆ ಮಾಡ್ತಾಯಿದ್ದ. ನಾನಿವಾಗ ತಿಂಡಿಗೆ ರೆಡಿ ಮಾಡೋದಕ್ಕೆ ಅಂತ ಹೇಳಿ ಕಿಚನಿಗೆ ಹೊರಟೆ.
ಇವತ್ತು ತಿಂಡಿಗೆ ಗೀ ರೈಸು ಹಾಗೆಯೇ ಟೊಮೆಟೊ ಚಟ್ನಿನ ಮಾಡಿದ್ದೆ. ಮಕ್ಕಳದು ಎಲ್ಲಾದರೂ ತಿಂದಾಯಿತು. ಇವಾಗ ಇಲ್ಲಿ ಸ್ಕೂಲಿಗೆ ಟೈಮ್ ಆಗಿತ್ತಲ್ಲ, ಇಲ್ಲಿ ಕೂದಲು ಬಾಚೋಣ ಅಂತ ಹೇಳಿ ಬಾಚ್ಕೊಡ್ತಾ ಇದ್ದೀನಿ.
Bye mummy.
Bye
Bye, Mama.
Bye.
ಯಾಕಡೆ?
ಹ್ಞೂ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಹತ್ತು ಮುಕ್ಕಾಲಾಗಿದೆ. ಇವಾಗ ನಾನು ಧನುಷ್ದು ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಇವತ್ತು ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗ್ ಇದೆ, ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ರೆಡಿ ಆಗಿದ್ದೀನಿ. ಮತ್ತು ಇನ್ನೂ ಮನೆ ಕೆಲಸ ಎಲ್ಲ ಏನೂ ಆಗಿಲ್ಲ, ಬೇಗ ಬೇಗ ಬಂದುಬಿಡಬೇಕು ಅಂತ ಹೇಳಿ ಹೊರಟಿದ್ದೀನಿ. ಫಸ್ಟು ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಅದನ್ನು ಕೂಡ ಒಣಗಾಕಬೇಕು. ಇವಾಗಷ್ಟೇ ತಿಂಡಿ ತಿಂದು ಹೊರಟಿದ್ದೀನಿ. ಮನೆ ಕೆಲಸ ಎಲ್ಲ ಹಂಗಂಗೆ ಬಾಕಿ ಇದೆ. ಅಲ್ಲಷ್ಟು ಅಲ್ಲಷ್ಟು ಬಟ್ಟೆಗಳು, ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು ಹಾಕಿದ್ದೀನಿ, ಅದನ್ನು ಇನ್ನೂ ಕ್ಲೀನ್ ಮಾಡಿಲ್ಲ. ಇಲ್ಲಿ ಇವನ್ನ ರೆಡಿ ಮಾಡಿ ಮಲಗಿಸಿದ್ದೆ, ಮೊಬೈಲ್ ನೋಡ್ಕೊಂಡು ಮಲ್ಕೊಂಡಿದ್ದಾನೆ. ಇವಾಗ ನಾನು ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀನಿ. ಹೋಗ್ಬಿಟ್ಟು ಸ್ಕೂಲ್ ಹತ್ರ ಬೇಗ ಬೇಗ ಬರಬೇಕು, ಏನು ಹೇಳ್ತಾರೆ ಏನು ಅಂತ ಕೇಳಿಕೊಂಡು.
ಇವಾಗ ನಾವು ಸ್ಕೂಲ್ ಹತ್ರ ಹೊರಡ್ತಾ ಇದ್ದೀವಿ. ಹಾಗೆಯೇ ಫ್ರೆಂಡ್ಸ್, ನಾನು ಇವತ್ತಿನ ವೀಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿತ್ತು ಏನು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ ಅನ್ನೋದು ನನಗೆ ಗೊತ್ತಾಗುತ್ತೆ. ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಅವರು ನನಗೆ ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ನನಗೆ ಹೇಗಿತ್ತು ಏನು ಅಂತ ತಿಳಿಸಿ.